ನಮಸ್ತೆ, terrace garden and recipe. ನೋಡಿ, ಇವತ್ತು ಈ ಸೈಡ್ ಇತ್ತಲ್ವ, ಈ ಸೈಡ್ ಗಿಡಗಳ ಹತ್ರನೂ ಬಗ್ ನೋಡಿಬಿಟ್ಟು ಒಂದೆರಡು ಪಾಟನ್ನು ಬೀಳಿಸ್ಬಿಟ್ಟು ಹಾಳು ಮಾಡಿತ್ತು. ಅದಕ್ಕೆ ಫಸ್ಟ್ ಇದನ್ನು ಸರಿ ಮಾಡೋಣ ಅಂತ ಇವತ್ತು ಮಾಡ್ತಾಯಿದ್ದೀವಿ. ಇದು ಭಾನುವಾರದ ದಿನ, ಶನಿವಾರ ಮಾಡಿರೋದು ಇದು. ಶನಿವಾರ ಅಲ್ಲ, ಭಾನುವಾರ ಬೆಳಗ್ಗೆನೇ ಅದನ್ನು ಬೆಳಗ್ಗೆ ಮೇಲೆ ಬಿಟ್ಟಿರ್ತೀವಲ್ವ, ನಾವು ಬರೋಷ್ಟರೊಳಗೆ ಆ ಥರ ಮಾಡಿದೆ. ಅದಕ್ಕೆ ಆ ಗಿಡಗಳೆಲ್ಲ ತೆಗೆದಿದ್ದೀನಿ ನೋಡಿ. ಈ ಕಡೆ ತೆಗೆದ್ಬಿಟ್ಟು ಚಿಕ್ಕ ಚಿಕ್ಕ ಪಾಟ್ ಇರೋದಕ್ಕೆ ಮೇಲೆ ಅದ್ರ ಮೇಲೆ ಬಗ್ಬಿಡುತ್ತೆ. ಅದು ಅಲ್ಲದೆ ಇವು ಅಡಿನಿಯಮ್ ಗಿಡಗಳನ್ನು ಮಳೆಗೆ ಜಾಸ್ತಿ ಇಡಬಾರ್ದು, ನೀರು ಜಾಸ್ತಿ ಆದರೆ ಇದಾಗುತ್ತೆ ಅಂತಾರೆ. ಅವನ್ನು ಚೇಂಜ್ ಮಾಡ್ದಂಗೆ ಆಗುತ್ತೆ. ಆಮೇಲೆ ಇಲ್ಲಿರೋವು ಸ್ವಲ್ಪ ಚೇಂಜ್ ಮಾಡ್ದಂಗೆ ಆಗುತ್ತೆ ಅಂತ ಎಲ್ಲ ತೆಗೆದ್ಬಿಟ್ಟು ಈ ಥರ ಕಲ್ಲು ಮೇಲೆ ಅಲ್ಲಿ ಇಲ್ಲಿ ಇಟ್ಟು ಅವನ್ನೆಲ್ಲ ಜೋಡಿಸಿದ್ದೀವಿ. ಜೋಡಿಸಿದ್ದೆ ಲಾಸ್ಟಲ್ಲಿ ತೋರಿಸ್ತೀನಿ ಯಾವ ಥರ ಜೋಡಿಸಿದ್ದೀನಿ ಅಂತ. ಅದಾದಮೇಲೆ ನಾವು ಫಸ್ಟು ದಾಸವಾಳ ರೀಪಾಟ್ ಮಾಡ್ಕೋಬೇಕು ಅಂತ ಹೇಳಿದ್ನಲ್ಲ, ಒಂದೇ ಪಾಟಲ್ಲಿ 4 ಗಿಡ ಇದ್ದಾವಂತ ಅವನ್ನ ನೋಡಿ, ಇದು ಹೊಸ ಪಾಟ್ 3 ತರಿಸಿದ್ದೀನಿ. ಸುಮಾರು ದೊಡ್ಡ ಪಾಟೇ ಇದು. ಅದಕ್ಕೆ ನಾನು 3 ಗಿಡ ದೊಡ್ಡವಾಗಿರೋವನ್ನ, 2 ದೊಡ್ಡದು ಒಂದು ಮೀಡಿಯಮ್ ಆಗಿರೋದು ರೀಪಾಟ್ ಮಾಡ್ಕೊತೀನಿ. ಇನ್ನೂ ಒಂದು ಚಿಕ್ಕದು ಅವ್ರು ಕೊಟ್ಟ ಅದು ಪಾಟ್ ಇದೆಯಲ್ಲ, ಅವ್ರ ಗಿಡಗಳಿರೋ ಪಾಟೇ ಸುಮಾರಾಗಿದೆ, ಅದರಲ್ಲೇ ಇಡ್ತೀನಿ ನಾನು. ಇನ್ನು 3 ಪಾಟ್ ಮಾತ್ರ ರೆಡಿ ಮಾಡ್ತಾಯಿದ್ದೀನಿ. ರಾತ್ರಿ ಮಳೆ ಬಂದಿದ್ದರು ಮಣ್ಣು ನೋಡಿ ಎಷ್ಟು ಗಟ್ಟಿ ಇದೆ ಅಂತ. ನಾವು ಮಳೆ ಬಂದಿದೆ ಈಸಿಯಾಗಿ ಮಣ್ಣು ಬಿಡಿಸ್ಕೋಬೋದು ಅಂದ್ಕೊಂಡ್ವಿ. ಅದು ಅಲ್ಲದೆ 3 ಪಾಟಿಂದು 3 ಗಿಡದ್ದು ರೂಟ್ ಬೋಂಡಾಗಿದೆ. ಮೂರು ಮೂರು ಗಿಡ ಒಂದೇ ಪಾಟಲ್ಲಿ, ಚಿಕ್ಕ ಪಾಟ್ ಅದು 10-12 ಇಂಚ್ ಪಾಟ್ ಇರ್ಬೋದು. ಅದರಿಂದ ಅದು ರೂಟ್ ಬೋಂಡಾಗಿದೆ. ಅದರಿಂದ ಅವನ್ನು ಬಿಡಿಸೋದು ಕಷ್ಟ ಆಯಿತು. ನೋಡಿ, ಈ ಥರ ಮಾಡ್ತಾಯಿದ್ದೀನಿ. ಮಣ್ಣು ಗಟ್ಟಿಯಾಗಿದೆ. ಮಣ್ಣು ಗಟ್ಟಿಯಾಗಿರೋ ಕೆಳಗಡೆವರೆಗೂ ನೀರೇ ಹೋಗಿಲ್ಲ. ಮಣ್ಣು ಗಟ್ಟಿ ಮತ್ತೆ ಮಳೆಯಲ್ಲೇ ಇಟ್ಟಿದ್ದೀವಿ, ಆದರೂ ಈ ಥರ ಇದೆ. ಇದನ್ನು ತೆಗೆದುಬಿಟ್ಟು ನಾನು ಫಸ್ಟು ದೊಡ್ಡ ಮಾಡ್ತೀನಿ. ಒಂದಷ್ಟು ದಿನ ಈ ಥರ ಹಾರ್ಡಾಗಿ ಮಾಡೋದ್ರಿಂದ, ದೊಡ್ಡ ಗಿಡಗಳಲ್ವ, ಬೇರೆಲ್ಲ ಈ ಥರ ರಫಾಗಿ ಮಾಡೋದ್ರಿಂದ ಒಂದು ಸ್ವಲ್ಪ ದಿನ ಡಲ್ಲಾಗಿರುತ್ತೆ. ಆದರೆ ಮಳೆ ಬರೋದ್ರಿಂದ ಸ್ವಲ್ಪ ಚೇತರಿಸ್ಕೊಳ್ಳುತ್ತೆ. ಅದಕ್ಕೇನು ಇದು ಮಾಡೋದು ಬೇಡ. ನಾನು ಅದಕ್ಕೆ ನೋಡಿ ನೋಡಿ ಮಾಡ್ತಾಯಿದ್ದೀನಿ. ಯಾಕೆಂದರೆ ಇದಕ್ಕೆ ನೀರು ಹಾಕ್ಬಿಟ್ಟು ನಾವು ಬಿಡಿಸ್ಕೊಳಕ್ಕೆ ಹೋದರೆ ಇದು ಬಂಕ ಮಟ್ಟಿ ಅಂತೀವಲ್ಲ, ಅದು ಜಿಗಿ ಮಣ್ಣು ಅಂತೀವಲ್ಲ, ಅದು ಇನ್ನೂ ಒಂಥರ ಅಂಟಂಟಾಗ್ಬಿಡುತ್ತೆ. ಅದರಿಂದ ನಾನು ಆದಷ್ಟು ಒಣಗಿರೋದ್ರಲ್ಲೇ ತೆಗಿಯೋಕ್ಕೆ ಟ್ರೈ ಮಾಡ್ತೀನಿ. ಇವಾಗ ನೋಡಿ, ಅದು ಚಿಕ್ಕದು ಕಟಿಂಗ್ ಥರ ಐತೆ ಅನ್ನಲ್ಲ, ಅದನ್ನು ಸ್ವಲ್ಪ ತೆಗಿತಾ ಇದ್ದೀನಿ ನಿಧಾನವಾಗಿ. ಅದನ್ನು ಬಿಡಿಸ್ಕೊಂಬಿಟ್ರೆ ಆಮೇಲೆ ಅವನ್ನ ಬಿಡಿಸ್ಕೊಳಕ್ಕೆ ಸರಿ ಹೋಗುತ್ತೆ. ಇದು ರೂಟು ಸ್ವಲ್ಪ ಚಿಕ್ಕದಾಗಿದ್ದಂಗಿದೆ, ಜಾಸ್ತಿ ರೂಟ್ ಬಿಟ್ಕೊಂಡಿಲ್ಲ ಇದು ಕಟಿಂಗು. ಅದರಿಂದ ಹುಷಾರಾಗಿ ತೆಗಿತಾ ಇದ್ದೀನಿ. ಯಾಕೆಂದರೆ ನಮಗೆ ನನ್ನ ಹತ್ರ ಇಲ್ಲದೇ ಇರೋ ಕಲರ್ ಗಿಡ ಅದ್ರಿಗಿನ ಹೋಗುತ್ತಲ್ವ ಅನ್ನೋ ಇದಕ್ಕೆ ನಿಧಾನವಾಗಿ ತೆಗಿತಾ ಇದ್ದೀನಿ. ಆ ರೂಟ್, ಆ ತಾಯಿ ಬೇರು ಅನ್ನೋದು ಆ ಬೇರು ಒಳಗಡೆ ಹೋಗಿ 3-4 ಗಿಡಗಳಲ್ವ, ಅದ್ರೊಳಗೆ ಹೋಗಿ ಸಿಗಾಕೊಂಡಿದೆ. ಹಂಗು ಹಿಂಗು ಮಾಡಿ ಅದನ್ನು ತೆಗೆದೆ. ತೆಗೆದಾದ್ಮೇಲೆ ಅವನ್ನ ತೆಗೆದೆ. ಈ ಥರ ನಾವು 4 ಗಿಡ ಇರೋದು ಒಂದು ಪಾಟಲ್ಲಿ ಏನಾರು ನೀವು ಲಾಲ್ಬಾಗಲ್ಲಿ ತಂದರೆ, ನಾನು ಹೇಳಿದೆ ಅದೇ ದುಡ್ಡಿಗೆ 4 ಗಿಡ ಬಂದಂಗೆ ಆಗುತ್ತೆ ಅಂತ ಆ ಥರ ತಂದರೆ ಭಾಳ ದಿನ ರೀಪಾಟ್ ಮಾಡದೆ ಬಿಡಬೇಡಿ. ಆದಷ್ಟು ಬೇಗ ಒಂದು ವಾರ ಬಿಟ್ಬಿಟ್ಟು ಬೇಗನೆ ರೀಪಾಟ್ ಮಾಡ್ಕೊಳ್ಳಿ. ಯಾಕೆಂದರೆ ನಾವು ತಂದಮೇಲೆ ನಮ್ಮ ವೆದರ್ಗೆ ಹೊಂದ್ಕೊಂಡು ಬೇಗ ಬೇಗ ರೂಟ್ ಜಾಸ್ತಿ ಆಗೋಗ್ಬಿಟ್ರೆ ಎಲ್ಲ 4 ಗಿಡನೂ ಬಿಡಿಸ್ಕೊಳ್ಳೋಕೆ ತುಂಬ ಕಷ್ಟ ಆಗುತ್ತೆ. ಅದರಿಂದ ಆ ಥರ ಮಾಡ್ತಾಯಿದ್ದೀನಿ. ಸದ್ಯಕ್ಕೆ ಅದರಲ್ಲಿ ಯಾವುದ್ರಲ್ಲೂ ಬುಟ್ಟಿ ಇರಲಿಲ್ಲ. ಬುಟ್ಟಿ ಇದ್ದಿದ್ದರೆ ಇನ್ನೂ ಕಷ್ಟ ಆಗಿರೋದು ನಮಗೆ. ಬುಟ್ಟಿ ಏನಿರಲಿಲ್ಲ ನೋಡಿ. ಈ ಥರ ಬಿಡಿಸಿದ್ದೀನಿ. ಚಿಕ್ಕದು ಸುಮಾರು ಬೇರು ಬಿಟ್ಕೊಂಡಿದೆ ಅದು. ಅಷ್ಟೇ ಕಟಿಂಗ್ ಆದ್ರೂ ಬೇರು ಬಿಟ್ಕೊಂಡಿದೆ. ಅದನ್ನೆಲ್ಲ ಲಾಸ್ಟಲ್ಲಿ ಇಡ್ತೀನಿ ನಾನು. ಆ ಪಾಟ್ ತೆಗ್ದಿದ್ದೀನಲ್ಲ, ಅದೇ ಪಾಟ್ ಸ್ವಲ್ಪ ಕ್ಲೀನ್ ಮಾಡಿ ಇಡ್ತೀನಿ. ಇವು ದೊಡ್ಡ ದೊಡ್ಡ ಬಿಡಿಸ್ತಾ ಇದ್ದೀನಿ ನೋಡಿ, ಹೆಂಗೆ ಒಂದಕ್ಕೊಂದು ಸೇರ್ಕೊಂಡಿದ್ದಾವೆ ಬೇರು ನೀವು ಗಮನಿಸಿದ್ರೆ ಗೊತ್ತಾಗುತ್ತೆ. ಈ ಥರ ಜಾಸ್ತಿ ಚಿಕ್ಕದು ಜಾಗ ಇರೋದೇ 4 ಗಿಡ ಅಂದಾಗ ಬೇರು ಇಳ್ಕೊಳಕ್ಕೆ ಜಾಗ ಇಲ್ಲದೆ ಒಂದಕ್ಕೊಂದು ಬೇರು ಸುತ್ಕೊಂಡ್ಬಿಡುತ್ತೆ. ಅವ ನಾವು ತೆಗಿವಾಗ ಬೇರು ಡ್ಯಾಮೇಜ್ ಆಗೋ ಚಾನ್ಸಸ್ಸು ಇರುತ್ತೆ. ನೋಡಿ, ಮೂರು ಮೂರು ಕಡೆ ಬಿದ್ದಿದ್ದಾವೆ, ನೋಡಿದರೆ ಕಾಣುತ್ತೆ ನಿಮಗೆ. ಆಮೇಲೆ ಅವನ್ನ ಬಿಡಿಸ್ಕೊಂಬಿಟ್ಟು ನಾನು ಅದನ್ನು ರೀಪಾಟ್ ಮಾಡ್ಕೊತೀನಿ. ವಿಡಿಯೋ ಪೂರ್ತಿ ನೋಡಿ, ನಿಮಗೆ ಗೊತ್ತಾಗುತ್ತೆ ರೀಪಾಟ್ ಈಸಿಯಾಗಿ ಮಾಡ್ಕೋಬೋದು. ಈ ಥರ ನಾನು ರೀಪಾಟ್ ಮಾಡೋವಾಗ ಎಲ್ಲಿಂದ ತಂದು ಗಿಡಗಳು ಯಾವ ಥರ ಮಾಡಬೇಕು ಅಂತ ತಿಳಿಸ್ತಾ ಇರ್ತೀನಿ. ಅದಕ್ಕೆ ವಿಡಿಯೋ ಸ್ಕಿಪ್ ಮಾಡದೆ ನೋಡಿ ಅಂತ ಹೇಳೋದು ನಾನು. ವಿಡಿಯೋ ಇಷ್ಟ ಆದರೆ ಇಷ್ಟ ಆಗುತ್ತೆ ಅಂತಲೇ ನಾನು ವಿಡಿಯೋಗಳು ಮಾಡುವ ನಿಮಗೆ ಮಾಡಿ ಶೇರ್ ಮಾಡ್ತಾಯಿದ್ದೀನಿ. ಹೊಸಬ್ರು ಯಾರಾದರೂ ಫಸ್ಟು ಸರಿ ಚಾನಲ್ಗೆ ಬಂದು ವಿಡಿಯೋಗಳು ನೋಡ್ತಾಯಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ವಿಡಿಯೋಗಳಿಂದ ಸ್ವಲ್ಪನಾದ್ರು ಉಪಯೋಗ ಇದೆ ಅನಿಸಿದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡಿ, ಈ ಥರ ನಾನು ಬೇರು ಬಿಡಿಸ್ಕೊಂಡೆ ಒಂದು ಗಿಡದ್ದು. ಅಲ್ಲೂ ಕೂಡ ಬೇರು ಗಂಟಿರೋ ಮಣ್ಣು ಎಷ್ಟು ಗಟ್ಟಿ ಇದೆ ಅಂತ. ಅದರಿಂದ ನಾನು ಹೇಳೋದು, ತಂದ ಮೇಲೆ ತುಂಬ ದಿನ ಬಿಡಬೇಡಿ. ಆಮೇಲೆ ಹಿಂದಿನ ದಿನ ಬೇಕಾದ್ರೆ ಆದರೆ ಸಾಧ್ಯವಾದರೆ ನೀರಲ್ಲಿ ಇಟ್ಬಿಡಿ. ಮಳೆ ನೀರು ಬಿದ್ರೂ ಇದು ಮಣ್ಣು ನೆಂದಿಲ್ಲ ಅಂದಾಗ ಅವರು ಏನಂದರೆ ನರ್ಸರಿಗಳಲ್ಲಿ ಬೆಳಗ್ಗೆ ಸಾಯಂಕಾಲ ಮಧ್ಯಾಹ್ನ ಡ್ಯೂಟಿ ಮೇಲೆ ಇರ್ತಾರಲ್ವ, ಆ ಯಾರ್ಯಾರು ಡ್ಯೂಟಿಲಿ ಬಂದಾಗೆಲ್ಲ ಒಂದೊಂದು ಸರಿ ನೀರು ಸ್ಪ್ರೇ ಮಾಡ್ತಿರ್ತಾರೆ. ಅದಕ್ಕೆ ಅದು ನೀರಿನ ಅಂಶ ಇರುತ್ತೆ. ನಾವು ಒನ್ ಟೈಮ್ ನೀರು ಹಾಕ್ತೀವಲ್ವ ಇಲ್ಲಿ, ಅದರಿಂದ ಅದು ಮಣ್ಣು ಗಟ್ಟಿಯಾಗ್ಬಿಡುತ್ತೆ ಬೇಗನೆ. ನಾವು ರೀಪಾಟ್ ಮಾಡೋವಾಗ ಕೋಕೋಪೀಟು ಎಲ್ಲ ಮಿಕ್ಸ್ ಮಾಡಿ ಹಾಕೋದ್ರಿಂದ ನಮಗೆ ಒಂದೇ ಸರಿ ನೀರು ಹಾಕೋದ್ರಿಂದನೂ ಮಣ್ಣು ಮೆತ್ತಗೆ ಇರುತ್ತೆ. ಅದಕ್ಕೆ ನಾನು ನಿಮ್ಗೆ ಹೇಳೋದು ನೋಡಿ, ಇದನ್ನು ಸ್ವಲ್ಪ ಉದ್ದ ಉದ್ದ ಬೇರೆ ಮಾತ್ರ, ಜಾಸ್ತಿ ಡಿಸ್ಟರ್ಬ್ ಮಾಡಿಲ್ಲ, ಬೇರು ಕಟ್ ಮಾಡಿಲ್ಲ, ಸುಮಾರಾಗಿ ಬೇರು ಕಟ್ ಮಾಡಿ ತುಂಬ ಉದ್ದ ಇರೋದು ಕಟ್ ಮಾಡಿಬಿಟ್ಟು ಇವಾಗ ಆ ಬೇರು ನಾನು ಹರಡ್ಬಿಡ್ತಾ ಇದ್ದೀನಿ. ಯಾಕೆಂದರೆ ಹರಡ್ಕೊಂಡ್ರೆ ಒಂದೇ ಕಡೆ ಇದಾಗ್ಬಿಟ್ಟಿದ್ವಲ್ಲ, ಅದಕ್ಕೆ ಹರಡ್ಬಿಟ್ಟು ಒಂಚೂರು ರೀಪಾಟ್ ಮಾಡ್ಕೊಂಡ್ರೆ ಬೇರು ಎಳ್ಕೊಳಕ್ಕೆ ಸರಿ ಹೋಗುತ್ತೆ ಅಂತ. ಇದು ನಾನು ಫಸ್ಟು ಮಣ್ಣೆ ಕಲಸಿಟ್ಟಿರ್ತೀನಿ ಅಂತ ಹೇಳಿದ್ನಲ್ಲ, ಅದೇ ಮಣ್ಣಿರೋದಕ್ಕೆ ನನಗೆ ಅವತ್ತು 4 ಗಿಡನೂ ರೀಪಾಟ್ ಮಾಡಿದ್ದಾಯಿತು. ಅದು ಅಲ್ಲದೆ ಭಾನುವಾರದ ದಿನವೇ ಜಾಸ್ತಿ ನಾನು ಈ ಥರ ರೀಪಾಟ್ ಮಾಡ್ಕೊಳ್ಳೋದು, ಅದರಿಂದ ಸ್ವಲ್ಪ ಜಾಸ್ತಿನೇ ರೀಪಾಟ್ ಆಗುತ್ತೆ. ಬಿಡದಿಂದಾಗ ಅವರು 10 ಗಂಟೆಗೆ ಹೋಗ್ಬೇಕಲ್ಲ, ಬೇಗನೆ 1 2 ಮಾಡ್ಕೊಳಕ್ಕಾಗುತ್ತೆ, ಅದಕ್ಕಿಂತ ಜಾಸ್ತಿ ಮಾಡ್ಕೊಳಕ್ಕಾಗಲ್ಲ. ಇವಾಗ ಮಳೆ ಬರೋದ್ರಿಂದ 1 2 ಮಾಡ್ಬೋದು, ಮಳೆ ಇಲ್ಲ ಅಂದಾಗ ಒಂದು ಕೂಡ ಮಾಡೋಕ್ಕಾಗಲ್ಲ, ಯಾಕಂದರೆ ನೀರು ಹಾಕೋದಿರುತ್ತೆ, ಲೇಟ್ ಆಗ್ಬಿಡುತ್ತೆ. ಅದರಿಂದ ನಾನು ಅವರಿದ್ದಾಗೆ ಜಾಸ್ತಿ ಗಿಡಗಳು ರೀಪಾಟ್ ಮಾಡ್ಕೊಳ್ಳೋವಿದ್ದರೆ ಮಾಡ್ಕೊಳ್ಳೋದು. ಇನ್ನು ಅವ್ರು ಹೋದ್ಮೇಲೆ ನಾನು ಮಿಕ್ಕಿದ್ದು ಇನ್ನೂ ಏನೇನು ಕೆಲಸ ಐತೋ ನೋಡ್ಕೊಂಡು ಮಾಡ್ಕೊಂಡು ಆಮೇಲೆ ಮನೆಗೆ ಹೋಗೋದು. ನೋಡಿ, ಈ ಥರ ಮಧ್ಯ ಬರಂಗೆ ಇಟ್ಬಿಟ್ಟು ಗಿಡ ಉದ್ದ ಇರೋದ್ರಿಂದ ಕೈ ಹಿಡ್ಕಂಡೇ ಮಾಡಬೇಕು, ಇಲ್ಲ ಅಂದರೆ ಗಿಡ ಬಾಗೋ ಚಾನ್ಸ್ ಇರುತ್ತೆ. ನಾವು ಬಾಗಿದಾಗ ಅದು ಬೇರು ಡಿಸ್ಟರ್ಬ್ ಆಗಿ ಬೇಗ ಗಿಡನೂ ಆಗುತ್ತೆ. ಉದ್ದ ಇರೋ ಗಿಡಗಳು ಮಾತ್ರ ಹುಷಾರಾಗಿ ಮಾಡ್ಕೊಂಡು ಅದಕ್ಕೆ ಸಾಧ್ಯವಾದರೆ ಒಂದು ಕೋಲಿದ್ದರೆ ಇಟ್ಬಿಟ್ಟು ಸಪೋರ್ಟ್ಗೆ ಕಟ್ಟಬೇಕು. ಕಟ್ಬಿಟ್ಟು ಇಡೋದ್ರಿಂದನೂ ಗಾಳಿಗೆ, ಇವಾಗ ಆಷಾಢದ ಗಾಳಿ ಅಲ್ವಾ, ಗಾಳಿ ಬಂದಾಗಲೂ ಬಾಗೋ ಚಾನ್ಸ್ ಇರಲ್ಲ. ಯಾಕೆಂದರೆ ದೊಡ್ಡ ಗಿಡಗಳು ರೀಪಾಟ್ ಮಾಡಿದಾಗ ಇನ್ನೂ ಬೇರು ಇಳ್ಕೊಂಡು ಇರಲ್ವಲ್ಲ, ಜಾಸ್ತಿ ಗಾಳಿ ಬಂದಾಗ ಬಿದ್ದೋಗೋ ಚಾನ್ಸ್ ಇರುತ್ತೆ. ಅದರಿಂದ ನೀವು ಉದ್ದುದ್ದ ಗಿಡಗಳು ರೀಪಾಟ್ ಮಾಡ್ಬೇಕಾದ್ರೆ ಒಂದು ಕೋಲು ಇಟ್ಬಿಟ್ಟು ಚೆನ್ನಾಗಿ ಕಟ್ಟಿ ಆಮೇಲೆ ಗಿಡದ ಸುತ್ತ ಟೈಟ್ ಮಾಡಬೇಕು ಮಣ್ಣು. ನಾವು ಎಲ್ಲ ಹಾಕಿ, ನಾನು ಇದಕ್ಕೆ ಜಾಸ್ತಿ ಗಾರ್ಡನ್ ವೇಸ್ಟ್ ಹಾಕಿದ್ದೀನಿ ಅಷ್ಟೇ ಹೊರತು ಸ್ವಲ್ಪ ಒಂದು ಲೇಯರು ಕಿಚನ್ ವೇಸ್ಟ್ ಹಾಕಿಲ್ಲ ಇದಕ್ಕೆ. ನಾನು ತೋರಿಸಿರ್ತೀನಲ್ಲ ಅಂತ ಇದರಲ್ಲಿ ಏನೂ ತೋರ್ಸೋಕ್ಕೆ ಹೋಗಿಲ್ಲ ನಿಮಗೆ. ಯಾಕೆಂದರೆ ಇವು ದೊಡ್ಡ ಗಿಡಗಳಿಗೆ ಬೇರು ಆಲ್ಮೋಸ್ಟ್ ಬಂದಿರುತ್ತೆ, ಇನ್ನು ಜಾಸ್ತಿ ವೇಸ್ಟ್ ಹಾಕಿದ್ರೆ ಅದು ಹೀಟಾಗಿ ಅಥವಾ ಗಿಡ ಚಾನ್ಸ್ ಇರುತ್ತೆ ಅಂತ ನಾನು ಒಂದೇ ಒಂದು ಸರಿ ತಳದಲ್ಲೇ ಒಂದು ಸರಿ ಮಣ್ಣು ಹಾಕಿರ್ತೀನಲ್ಲ, ಅದಾದಮೇಲೆ ಗಾರ್ಡನ್ ವೇಸ್ಟ್ ಹಾಕಿ ಆಮೇಲೆ ಮಣ್ಣು ಫಿಲಪ್ ಮಾಡಿ ಇವಾಗ ರಿಪಾಟ್ ಮಾಡ್ತಿರೋದು. ನಾನು ನೋಡಿ ಹಿಂಗೆ ಎತ್ತು ಕುಟ್ಟಿದರೆ ಎಲ್ಲಾರು ಏರ್ ಬಬಲ್ಸ್ ಇದ್ದರೆ ಅದು ಹೋಗುತ್ತೆ. ಆಮೇಲೆ ನೋಡಿ ನಾನು ಎಷ್ಟು ಟೈಟ್ ಮಾಡ್ತಾಯಿದ್ದೀನಿ ಅಂತ ನೀವು ನೋಡಿದ್ರೆ ಗೊತ್ತಾಗುತ್ತೆ. ಯಾಕೆಂದರೆ ಬೇರು ಮೇಲೆ ಇರ್ತವೆ, ಗಿಡ ನೋಡಿ ಎಷ್ಟು ಉದ್ದ ಇದೆ ಅಂತ. ಅಷ್ಟುದ್ದದ ಗಿಡ ನಾವು ಬಿಟ್ಬಿಟ್ರೆ ಇದಾಗುತ್ತೆ. ನಾನು ಇವಾಗ ಒಂದು ಕೋಲು ಹಾಕಿ ಅದನ್ನು ಕಟ್ತಾಯಿದ್ದೀನಿ, ಯಾಕೆಂದರೆ ಗಾಳಿ ಬಂದಾಗೂ ಬೀಳಬಾರ್ದು, ಆ ಥರ ಕಟ್ಟಿ ಇಡ್ತಾಯಿದ್ದೀನಿ ಒಂದು ಕಡೆ. ಆಮೇಲೆ ಒಂದು ಪಾಟ್ ಎತ್ತಿಡೋವಾಗ ಕೂಡ ಕ್ರಾಸಾಗಿ ಇಟ್ಕೋಬೇಡಿ, ಸ್ಟ್ರೈಟಾಗಿ ಇಟ್ಕೊಂಡೇ ಹೋಗಿ ನಾವು ಯಾವ ಜಾಗದಾಗ ಇಡಬೇಕು ಅಂದ್ಕೊಂಡಿದ್ವೋ ಆ ಜಾಗದಲ್ಲಿ ಇಡೋದ್ರಿಂದ ಒಳ್ಳೆಯದು. ಒಂದು ವಾರ 10 ದಿನ ಗಿಡ ಸೆಟ್ಟಾಗೋವರೆಗೂ ಸ್ವಲ್ಪ ಹುಷಾರಾಗಿ ನೋಡಬೇಕು. ನಾವು ಈಗಲೇ ಪ್ರೂನ್ ಮಾಡೋಕ್ಕೂ ಆಗಲ್ಲ ಅವು ಗಿಡಗಳು. ಅದು ಅಲ್ಲದೆ ಗಿಡಗಳು ಹೆಲ್ದಿಯಾಗಿದ್ದಾವೆ, ಅದರಿಂದ ನಾನು ಪ್ರೂನ್ ಏನು ಮಾಡ್ಕೊಳ್ಳಲ್ಲ ಇವಾಗ. ಕೆಳಗಡೆನೂ ಬುಷಿಯಾಗಿ ಬಂದಿಲ್ಲ, ಅದರಿಂದ ನಾನು ಏನೂ ಮಾಡೋಕ್ಕೋಗಿಲ್ಲ ಅವನ್ನ. ಬೇರೊಂದೇ ಸ್ವಲ್ಪ ನೀವು ಕಂಡಾಗ ಉದ್ದ ಬೇರೆ ಇರೋದು ಒಂದೆರಡು ಕಟ್ ಮಾಡಿ ಮಿಕ್ಕಿದ್ದು ರಿಪಾಟ್ ಮಾಡ್ತಾಯಿದ್ದೀನಿ. ಅದಾದಮೇಲೆ ನೆಕ್ಸ್ಟ್ ಮಾರನೇ ದಿನವೂ ತೋರಿಸ್ತೀನಿ ನಿಮಗೆ, ಮಾರನೇ ದಿನವೂ ತೋರಿಸ್ತೀನಿ ಯಾವ ಥರ ಇತ್ತು ಅಂತ. ಮೂರೂ ಪಾಟು ಹೊಸ್ದೇ ತಂದು ಹಾಕಿದ್ದೀನಿ ಅದಕ್ಕೆ, ಯಾಕೆಂದರೆ ಬಕೆಟ್ಗಳಾಗಿಟ್ಟರೆ ಬಕೆಟ್ ಬೇಗನೆ ಒಡೆಯುತ್ತೆ, ಪಾಟೆ ವಾಸಿ ಅಂತ. ನೋಡಿ ಈ ಥರ ಲಾಸ್ಟಲ್ಲಿ ಎಪ್ಸಮ್ ಸಾಲ್ಟ್ ಹಾಕಬೇಕು. ಎಪ್ಸಮ್ ಸಾಲ್ಟ್ ಹಾಕಿ ನಾವು ಎಲ್ಲಿ ಇಡಬೇಕು ಅಂದ್ಕೊಂಡಿದ್ದೀವೋ ಆ ಜಾಗದಾಗಿಟ್ಟು ಓಲಿಂದ ನೀರು ಈಚೆ ಬರೋವರೆಗೂ ಫಸ್ಟ್ ಟೈಮ್ ನೀರು ಹಾಕಬೇಕು. ಮಳೆ ಬರುತ್ತಲ್ಲ ಅಂತ ಅರ್ಧಂಬರ್ಧ ನೀರು ಹಾಕ್ಬಾರ್ದು. ನೋಡಿ ಎಷ್ಟು ಗಿಡನೂ ರಿಪಾಟ್ ಮಾಡ್ಕೊಂಡೆ ನಾನು.
ಇಲ್ಲಿ ದೊಡ್ಡದೊಂದು, ಇದು ಅವೆರಡು ದೊಡ್ಡದು, ಇನ್ನೆರಡು ಚಿಕ್ಕವು. ನೋಡಿ ಮೊಗ್ಗಿದ್ದಾವೆ, ನಾಳೆಗೆ ಅರಳೋದು. ಅದು ಅರಳದ ತೋರಿಸ್ತೀನಿ. ಬೇರೆ ಬೇರೆ ಗಿಡ ಇದ್ದಾಗ ನಿಮಗೆ ಹೂವು ಬೇರೆ ಬೇರೆ ಅಂತ ಗೊತ್ತಾಗುತ್ತೆ. ಒಂದೇ ಪಾಟಲ್ಲಿರೋದ್ರಿಂದ ಸ್ವಲ್ಪ ಕಲರ್ ವ್ಯತ್ಯಾಸ ಇರೋದ್ರಿಂದ ಒಂದೇ ಥರದ್ದು ಅಂದ್ಕೊಂಬಿಡ್ತೀವಿ. ನಾನು ಸದ್ಯಕ್ಕೆ ಇಲ್ಲಿ ಇಟ್ಟಿದ್ದೀನಿ. ಇಟ್ಟಾದಮೇಲೆ ನೆಕ್ಸ್ಟ್ ದಿನ, ಅವತ್ತು ಮಧ್ಯಾಹ್ನ ಮಾಡಿದ್ದಲ್ವ, ಅದಕ್ಕೆ ಇಲ್ಲಿ ಸ್ವಲ್ಪ ಸೀಟ್ ಕೆಳಗಡೆ ನೆರಳು ಬರೋಂಗೆ ಇಟ್ಟಿದ್ದೀನಿ. ತಿರ್ಗಾ ಮಾರನೇ ದಿನ ಅವು ಎಲ್ಲೆಲ್ಲಿ ಇಡಬೇಕು ಅಂದ್ಕೊಂಡಿದ್ದೀವೋ ಅಲ್ಲಲ್ಲಿ ಇಡ್ತೀನಿ. ಈ ಥರ ಕೆಲಸ ಮಾಡಿ ನೋಡಿದ್ದೆ ಎಷ್ಟು ದೊಡ್ಡ ಗಿಡ ಅಂತ ನಿಮಗೆ ನೋಡಿದ್ರೆ ಗೊತ್ತಾಗುತ್ತೆ. ಅದಕ್ಕೆ ಉದ್ದ ಇರೋ ಗಿಡಕ್ಕೆ ನಾನು ಕೋಲು ಹಾಕಿ ಕಟ್ಟಿದ್ದೀನಿ. ಮಿಕ್ಕಿರೋ ಚಿಕ್ಕ ಇಟ್ಟಿದ್ದೀನಲ್ಲ ಅದಕ್ಕೇನು ಕಟ್ಟಿಲ್ಲ. ಹಾಗೆ ಗುಲಾಬಿ ಗಿಡನೂ ಇತ್ತಲ್ವ ಲಾಲ್ಬಾಗ್ ಅಂತ ತಂದಿದ್ದು, ಅದನ್ನು ರೀಪಾಟ್ ಮಾಡ್ಕೊಂಡೆ ನಾನು. ಒಂದು ಪಾಟ್ ರೆಡಿ ಇತ್ತು, ಅದಕ್ಕೂ ಮಾಡ್ಕೊಂಬಿಟ್ಟೆ. ಈ ಥರ ಭಾನುವಾರದ ದಿನ ಯಾವ್ಯಾವ ಕೆಲಸ ಇರುತ್ತೋ ಆದಷ್ಟು ಮಾಡ್ಕೊಂಬಿಡ್ತೀವಿ. ಇದೊಂದು ಮಾಡ್ಕೊಂಡಿದ್ದೀವಿ, ಇದು ಸೀಡ್ಲೆಸ್ ಸೀತಾಫಲ ಅಂತ ಹೇಳ್ತೀವಲ್ಲ, ಅದನ್ನು ಒಂದು ಮಾಡ್ಕೊಂಡ್ವಿ. ಅದು ದೊಡ್ಡ ಪಾಟ್, ಅದಕ್ಕೂ ತರಿಸಿದ್ದೆ ನಾನು. ಆಮೇಲೆ ಇಲ್ಲಿ ನಾನು ಚಿಂತಾಮಣಿ ಚೆಂಡು ಹೂವಿನ ಗಿಡ ಹಾಕಿದ್ನಲ್ವ, ಅದನ್ನೆಲ್ಲ ಕಿತ್ತಾಕಿದೆ, ಯಾಕೆಂದರೆ ಈ ಗಿಡಕ್ಕೆ ಎನರ್ಜಿ ಸಾಲಲ್ಲ ಅಂತ. ಇದಾದಮೇಲೆ ಬೆಳಗ್ಗೆ ಬಂದು ಜೋಡಿಸಿದ್ದೆ ಅಂತ ಹೇಳಿದ್ನಲ್ಲ, ಅದನ್ನೆಲ್ಲ ಜೋಡಿಸಿರೋದು ತೋರಿಸ್ತೀನಿ ನೋಡಿ. ಅಲ್ಲಿ ಅದು ಇಲ್ಲೆಲ್ಲ ಚಿಕ್ಕ ಪಾಟ್ಗಳು ಇಟ್ಟಿದ್ದೆ, ಎರಡು ಲೈನು, ಅವನ್ನೆಲ್ಲ ತೆಗೆದು ಸುಮಾರಾದ ಪಾಟ್ಗಳೇ ಇಟ್ಟಿದ್ದೀನಿ. ಕೊನೆಗೆ ಮಾತ್ರ ಚಿಕ್ಕ ಬಿಟ್ಟಿದ್ದೀನಿ, ಅದು ಹತ್ತಕ್ಕೆ ಬರ್ದಂಗೆ ನೋಡೋಣ ಅಂತ ಆ ಥರ ಇಟ್ಟಿದ್ದೀನಿ. ಆಮೇಲೆ ಇನ್ನು ಇವನ್ನ ಸುಗಂಧರಾಜ ಹೂವಿನ ಗೆಡ್ಡೆ ಜಾಸ್ತಿ ಆಗ್ಬಿಟ್ಟಿತ್ತು, ಒಂದೇ ಇತ್ತು, ಅದನ್ನು ಎರಡು ಪಾಟಲ್ಲಿ ಇಟ್ಕೊಂಡೆ ಡಿವೈಡ್ ಮಾಡ್ಕೊಂಡು. ಅವೆಲ್ಲ ತುಂಬ 1 ಗಂಟೆವರೆಗೂ ಕೆಲಸ ಆಗುತ್ತೆ ಅವತ್ತು ಸ್ವಲ್ಪ, ಯಾಕೆಂದರೆ ಮಧ್ಯಾಹ್ನದ ಮೇಲೆ ಮಳೆ ಶುರುವಾಗುತ್ತೆ, ಅಷ್ಟೊತ್ತಿಗೆ ನಮ್ಮ ಕೆಲಸ ಮುಗಿಸ್ಕೊಂಬಿಡ್ಬೇಕು. ನಾವು ರಿಪೋರ್ಟ್ ಮಾಡಿದ್ವು ಎಲ್ಲ ಇದ್ದಾಗ ಸಾಯಂಕಾಲ ಮಳೆ ಬಂದಾಗ ತಿರ್ಗಾ ಮಾರನೇ ದಿನಕ್ಕೆ ಅವು ಸೆಟ್ ಆಗ್ಬಿಡ್ತವೆ. ಅದಾದಮೇಲೆ ಇನ್ನೂ ಸ್ವಲ್ಪ ಇದೊಂದು ಕಟ್ಕೋಬೇಕು ನಾನು. ಇಲ್ಲಿ ಸ್ವಲ್ಪ ಲೂಸಾಗಿದೆ, ಹೋದ್ ಸರಿ ಗ್ರೀನ್ ನೆಟ್ಟು ಅದೆಲ್ಲ ಹಾಕಿದ್ವಲ್ಲ, ತಂತಿ ಅದು ಎಲ್ಲ ಗ್ರೀನ್ ನೆಟ್ಟು ಗಾಳಿಗೆ ಬಿದ್ದೋಗಿ ಆ ತಂತಿ ಎಲ್ಲ ಲೂಸಾಗಿತ್ತು, ಅದನ್ನೆಲ್ಲ ಸರಿ ಮಾಡಿದ್ದೀನಿ. ಟೈಮ್ ಇದ್ದಾಗ ಈ ಥರ ಕೆಲಸ ಎಲ್ಲ ಮಾಡ್ತಾಯಿರ್ತೀನಿ. ನಮಸ್ತೆ, ಇನ್ನೊಂದು ವಿಡಿಯೋದಲ್ಲಿ ಸಿಗ್ತೀನಿ.